ಹಲ್ಲೆಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗ್ರಾಮಗಳ ಇಪ್ಪತ್ತು ಕೋಟಿ ವೆಚ್ಚದ ರಸ್ತೆ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗೌಡ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ದಿನೇಶ್ ಗೂಳಿಗೌಡ, ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಹಲ್ಲೆಗೆರೆ ಮೂರ್ತಿ, ಡಿಸಿಸಿ ಬ್ಯಾಂಕ್ ನಾಮನಿರ್ದೇಶಿತ ಸದಸ್ಯರಾದ ಕಂಬದಹಳ್ಳಿ ಪುಟ್ಟಸ್ವಾಮಿ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ತ್ಯಾಗರಾಜ್, ಕಾಂಗ್ರೆಸ್ ಮುಖಂಡರುಗಳಾದ ಉಮೇಶ್ ದ್ಯಾಪ್ಸಂದ್ರ, ಕೆಬ್ಬಳ್ಳಿ ಕೃಷ್ಣ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಒಳ್ಳೆ ಕಾರ್ಯಕ್ರಮ ತಮ್ಮ ಹುಟ್ಟೂರಿನಲ್ಲಿ ಡಿಸ್ಟರ್ಬ್. ನಮ್ಮ ಊರಿಗೆ ಏನಾದರೂ ಮಾಡಬೇಕು ಅಂತೇಳಿ ಕ ಕೊಡುಗೆಯನ್ನು ಕೊಡೋರು ತುಂಬಾ ವಿರಳ. ಇಲ್ಲಿಂದ ಹೋದವರು ಮತ್ತೆ ಊರ್ ಕಡೆ ನಾನು ಬರೋದೇ ಇಲ್ಲ, ಯಾಕೆ ಬೇಕು ಆ ಬಿಸಿಲು, ಅದೇನು ಎತ್ತ ನಮ್ಗೆ ಯಾಕೆ ಅಂತ. ಬಟ್ ನಾನು ಈ ಊರಲ್ಲಿ ಹುಟ್ಟಿದೀವಿ, ನಮ್ಮ ಮಕ್ಕಳು ಅಮೆರಿಕದಲ್ಲಿ ದೊಡ್ಡ ಹುದ್ದೆಯಲ್ಲಿದ್ರು, ಈ ಊರಿಗೆ ಏನಾದರೂ ಮಾಡಬೇಕು ಅಂತೇಳಿ ನೂರು ಕೋಟಿ ರೂಪಾಯಿಗೂ ಅಧಿಕ ಸ್ವಂತ ಜಾಗ, ಸ್ವಂತ ದುಡ್ಡು ಅಧಿಕವಾಗಿ. ಇದು ಕಾಡು. ನಾನೇನೋ ನನ್ನದು ನೂರು ಕೋಟಿ ರೂಪಾಯಿ ಬಿಸ್ನೆಸ್ ಈ ಥರದ್ದು ಏನಾರ ಮಾಡಬೇಕು ಅಂದ್ರೆ ಕಮರ್ಷಿಯಲ್ ಥಿಂಕ್ ಮಾಡಿ ಮಂಡ್ಯ ಸಿಟಿಯಲ್ಲಿ ಮಾಡ್ತಿದ್ದೆ. ಆದರೆ ಇವರು ಎಂಥ ಉದಾರಿಗಳು ಅಂದ್ರೆ ಈ ಕಾಡಿದು, ಈ ಕಾಡಲ್ಲಿ ಈ ಜನಗಳ ಹೊಡೆದಾಟದಲ್ಲಿ ಹೋರಾಟದಲ್ಲಿ ಬಂದು ನಾನು ಮಾಡ್ಲೇ ಏನ್ ಸರ್ ಕರೆಕ್ಟ್ ಅಲ್ವಾ ಸರ್, ಮಾಡ್ಲೇಬೇಕು ಅಂತೇಳಿ ಮಾಡ್ತಾ ಇದ್ದಾರೆ. ಇವತ್ತು ನೀವೇನ್ ನೋಡ್ತಾ ಇದ್ರೆ ಈ ಜಾಗ ಇನ್ನೊಂದು ಎರಡು ವರ್ಷದಲ್ಲಿ ಈ ರೀತಿ ಇರಲ್ಲ. ನಿಮ್ಗೆಲ್ಲರಿಗೂ ಒಂದು ಕಿವಿ ಮಾತು ಹೇಳ್ತೀನಿ, ಇದು ಒಂದು ದೊಡ್ಡ ಪ್ರವಾಸಿ ತಾಣ ಆಗುತ್ತೆ, ನಿಮ್ಮ ಭೂಮಿಗೆ ಚಿನ್ನದ ಬೆಲೆ ಬರುತ್ತೆ. ಆದ್ರೆ ನಾವು ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಾಗ ಮಾತ್ರ ಆಗುತ್ತೆ, ಹಿಂಗೆಲ್ಲ ಹೂ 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 ಅನ್ನೋದಲ್ಲ. ನಾವು ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟು ಇದನ್ನ ಮಾರ್ಕೆಟ್ ಮಾಡಿ ನಾನಾ ದೇಶದವ್ರು ಇಲ್ಲಿ ಬಂದಾಗ ನೀವೊಂದು ಅಂಗಡಿ, ನಾವು ಪೆಟ್ರೋಲ್ ಬಂಕ್, ಹೋಟ್ಲು, ಕಡಲೆಕಾಯಿ ಮಾರಿದ್ರು, ಕಬ್ಬಣ ಮಾರಿದ್ರೂ ದುಡ್ಡು ನಿಮಗೆ ಬರೋದು, ನನಗಲ್ಲ. ನಾನೇನಿಲ್ಲ, ನಾ ಅಂಗಡಿ ಇರಲ್ಲ. ಆದ್ರೆ ಅದಕ್ಕೆ ಮಾಡ್ಬೇಕಾದ್ರೆ ಫಸ್ಟ್ ಇನ್ಫ್ರಾಸ್ಟ್ರಕ್ಚರ್ ಮಾಡ್ಬೇಕು. ಇನ್ಫ್ರಾಸ್ಟ್ರಕ್ಚರ್ ಮಾಡ್ಬೇಕಾದ್ರೆ ಹತ್ತಡಿ ನನ್ ಜಾಗ ಹೊಟ್ಟದ್ರೆ ಅಲ್ಲೇನು ಹತ್ತು ಕೋಟಿ ರೂಪಾಯಿದೇನು ಬೆಳೆ ಬೆಳೆಯಲ್ಲ ಸಾಯೋವರೆಗೂ. ಹತ್ತಡಿ ನೀವು ಬಿಟ್ರೆ ದೊಡ್ಡ ರೋಡ್ ಆದ್ರೆ ಬರ್ಬೇಕಾದ್ರೆ, ಈಗ ಅಮೆರಿಕದವರು ಒಂದು ಸರ್ವೆ ಮಾಡಿದ್ರಂತೆ, ಅಲ್ಲೇಗರಲ್ಲಿ ಕಿತ್ತಾಟ ಇರೋದು ನೋಡಿ ಒಬಾಮ ಬರೋದು ಬರ್ತದ ಬರೋದು ಅಂತ ಫಿಫ್ಟಿ, ಮೊದಲು ಏಯ್ಟಿ ಪರ್ಸೆಂಟ್ ಇದೆ, ಈಗ ಫಿಫ್ಟಿ ಪರ್ಸೆಂಟ್ ಆಗ್ಬಿಟ್ಟಿದೆ. ಅವ್ರು ಸ್ಯಾಟಲೈಟ್ ಅಲ್ಲೇ ನೋಡ್ತಾ ಇರ್ತಾರೆ, ಇಲ್ಲಿ ಕಿತ್ತಾಟ, ಇಲ್ಲಿ ರಸ್ತೆ ಆ ಒಂದು ಹೊಡೀರಿ ಅಂತ ಇವ್ರು, ಇವ್ರದ್ದು ಹೊಡೀರಿ ಅಂತ ಅವ್ರು ಫೈನಲಿ ಆ ಒಂದು ಐವತ್ತಡಿ ರಸ್ತೆ ಮಾಡೋಕೆ ತೊಂದರೆ. ತೊಂದರೆ ಆಗೋದ್ರಿಂದ ಯಾರಿಗೆ, ರವಿಕುಮಾರ್ ಗಣಗಕ್ಕೆ ಹೋಗ್ಬೇಕಾದ್ರೆ ನಲ್ವತ್ತು ರೋಡ್ ಅವೆ. ನಾನು ನಿಮಗೋಸ್ಕರ ಮಾಡಿರೋದು. ಅಲ್ಲೇ ಅಲ್ಲೇಗೆರೆ ಬಂದ್ರೆ ಬಸರಾಳು, ಬಸರಾಳು ನಮ್ಮ ಮಗ ನೀವು, ನಮ್ಮ ಮಗ ನೀವು, ನಮ್ಮ ಮಗ ನೀವು, ನಮ್ಮ ಮಗ ನೀವು ಅಂತೀರ. ಅಂಥವು ಕೆಲಸ ಮಾಡಿಸ್ಕೊಳಕ್ಕೆ ನನಗಂತೂ ನೀವು ಸಹಾಯ ಮಾಡಿಲ್ಲ. ನನ್ನ ಎಲೆಕ್ಷನಲ್ಲೂ ಆಪೋಸಿಟೇ ಲೀಡು, ಎಂ ಪಿ ಎಲೆಕ್ಷನಲ್ಲೂ ಆಪೋಸಿಟ್ ಲೀಡು. ಇದು ನಾನು ಬೇರೆ ಕಡೆ ಎಲ್ಲ ನೋಡಿದ್ದೀನಿ, ಅವ್ರ ಮಗ ಅಂದ್ರೆ ಹತ್ತು ಸಾವಿರ ಐದು ಸಾವಿರ ಅವ್ರ ಹೋಬಳಿಗಳಲ್ಲಿ ಲೀಡ್ ಇರ್ತದೆ. ನೀವು ನೀವಂದ್ರೆ ಇಲ್ಲಿರೋರು ಅಂತಲ್ಲ, ಇಲ್ಲಿ ಜನ ನಮ್ಮ ಎಲೆಕ್ಷನಲ್ಲೂ ತೊಂದರೆನೇ ಮಾಡಿರೋದು, ಎಂ ಪಿ ಎಲೆಕ್ಷನಲ್ಲೂ ತೊಂದರೆ ಮಾಡಿರೋದು. ಆದ್ರೆ ನಾನು ಗೆದ್ದ ಮೇಲೆ ನೂರು ಕೋಟಿಗೂ ಅಧಿಕ ಬಸರಾಳಿಗೆ ಹಾಕಿದ್ದೀನಿ. ಇತಿಹಾಸದಲ್ಲಿ ನಿಮ್ಮ ಲೈಫಲ್ಲಿ ನೀವು ಬದುಕಿರೋವರೆಗೂ ಇನ್ನೊಂದ್ಸರಿ ಈ ಈ ಇಂತಹ ಗೋಲ್ಡನ್ ಆಪರ್ಚುನಿಟಿ ಬಸರಾಳಿಗೆ ಬರಲ್ಲ. ನನಗೆ ಎಷ್ಟು ಪ್ರೀತಿ ಇದೆ ಅಷ್ಟೇ ಪ್ರೀತಿ ನಿಮಗೂ ಇರ್ಬೇಕು. ಇರ್ಬೇಕಾದ್ರೆ ರಸ್ತೆ ಮಾಡ್ಬೇಕಾದ್ರೆ ಮತ್ತೊಂದು ಮಾಡ್ಬೇಕಾದ್ರೆ ನೀವು ಮೂವತ್ತಡಿ ಹೋಗ್ಬಿಟ್ಟಿದ ತಕ್ಷಣ ಮೂವತ್ತೈದು ಸಾವಿರ ಕೋಟಿ ಯಾರು ದುಡಿಯಕ್ ಆಗಲ್ಲ.
ಆ ರಸ್ತೆ ಆದ್ರೆ ನಿಮ್ಗೆ ಒಳ್ಳೆ ಚೆನ್ನಾಗಿ ರಸ್ತೆ ಆಯ್ತದೆ, ಜನ ಬರ್ತಾರೆ. ಇನ್ನೊಂದು ಐದೈದು ಐದು ನಿಮಿಷಕ್ಕೆ ಕಾರು, ಬಸ್, ಲಾರಿಗಳು ಓಡಾಡ್ಬೋದು. ಇಲ್ಲೂ ಅಷ್ಟೇ, ಇಲ್ಲಿಂದ ಅಲ್ಲಿ ಬಿಡ್ಬೇಕಾದ್ರೆ ಯಾರು ತೊಂದರೆ ಕೊಡ್ದಂಗೆ ಎಂಬತ್ತಡಿ ರಸ್ತೆ ಏನ್ ಮಾಡ್ಬೇಕು ಅಂತಿದ್ರಿ ಅಷ್ಟಿಗೆ ಗುತ್ತಿಗೆದಾರಗಳಿಗೆ ಸಪೋರ್ಟ್ ಮಾಡಿ ದೊಡ್ಡ ಡಬಲ್ ರೋಡ್ ಮಾಡಿದ್ರೆ ನಿಮ್ಮ ಜಮೀನ್ ರೇಟು ಚಿನ್ನದ ಬೆಲೆ ಬರುತ್ತೆ. ಇದನ್ನ ನೀವು ಸೂಕ್ಷ್ಮವಾಗಿ ಹೇಳ್ತಾ ಇದೀನಿ, ತಲೆಯಲ್ಲಿ ಇಟ್ಕೊಳ್ಳಿ. ಅದ್ರ ಬಿಟ್ಟು ಹತ್ತಡಿ ನಂದು ಬಿಡಲ್ಲ, ನಂದು ಐದು ಅಡಿ ಬಿಡಲ್ಲ, ನಂದು ಎರಡು ಅಡಿ ಬಿಡಲ್ಲ ಅಂತ ಈ ಕವಚೆ ತರ ರೋಡ್ ಮಾಡಿದ್ರೆ ಸು- ಪಾಪ ಅವ್ರೇನೋ ಮಾಡೋರು, ಯಾರೋ ಇಲ್ಲಿಂದ ಅಕ್ಕಪಕ್ಕದವ್ರವ್ರು ಬರ್ತಾರೆ, ಗಂಟೆ ಡನ್ ಡನ್ ಅಂತ ಹೊಡ್ಕೋತಾರೆ, ಹೋಗ್ಬೇಕಾಗತ್ತೆ. ವಿದೇಶಿಗರು ಬರ್ಬೇಕಾದ್ರೆ ಒಳ್ಳೆ ಉತ್ತಮವಾದ ರೋಡ್ ಇರಬೇಕು, ಸಂಪರ್ಕ ಜಾಗ ಇರಬೇಕು, ಅದಕ್ಕೆ ಮಾಡಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಅದೇ ರೀತಿ ಇನ್ನ ಹದಿನೈದು ಕೋಟಿ ರೂಪಾಯಿ ಹಾಕಿದೀನಿ ಎಸ್ ಐ ಕೋಡಳಿಯಿಂದ.
ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu news network, ಸತ್ಯದ ಕನ್ನಡಿ.